Hi kids, welcome to learning. ಹಿಂದಿನ ವಿಡಿಯೋಗಳಲ್ಲಿ ಕನ್ನಡ ಹೇಗೆ ಈಸಿಯಾಗಿ ಓದೋದು ಅಂತ ಕಲ್ತ್ಕೋತಿದ್ವಿ. ಅದರ ಮತ್ತೊಂದು ಸರಿ ರೀಕಾಲ್ ಮಾಡ್ಕೊಳ್ಳೋಣ. ವಂದನೆ ಪದ್ಯದ ಹೆಸರು ವಂದನೆ. ನವಮಾಸ ಹೊತ್ತು ನನ್ನನ್ನು ಹೆತ್ತು ಸಾಕಿದ ತಾಯಿಗೆ ವಂದನೆ. ಮೈ ಮುರಿ ದುಡಿದು ನನ್ನನ್ನು ಸಲುಹಿ ಬೆಳೆಸಿದ ತಂದೆಗೆ ವಂದನೆ. ಹಾಗೆ ವಿದ್ಯಾಬುದ್ಧಿ ಬಾಲ್ಯದಿ ಕಲಿಸಿ ಹರಸಿದ ಗುರುವಿಗೆ ವಂದನೆ. ಬಗೆ ಬಗೆ ರೋಗವ ವಾಸಿ ಮಾಡುವ ವೈದ್ಯಗೆ ಮಾಡುವೆ ವಂದನೆ. ಇವಿಷ್ಟು ಹಿಂದಿನ ವಿಡಿಯೋಗಳಲ್ಲಿ ತಿಳ್ಕೊಂಡಿದ್ವಿ. ಈಗ ಇದರ ಮುಂದಿನ ಭಾಗವನ್ನು ಹೇಗೆ ಓದೋದು ಅಂತ ತಿಳ್ಕೊಳ್ಳೋಣ. ಇದು ನಾಗುಡಿಸು ನೀ, ನಾಗುಡಿಸು ನೀ. ತಾಗೆ ಯಾವತ್ತಿದೆ? ಯಾವತ್ತು. ನಿತ್ಯ ದಾಗುಡಿಸು ದಿ, ನಿತ್ಯದಿ, ನಿತ್ಯದಿ. ದಾಕೊಂಬುದು ಡಾಗುಡಿಸು ಡಿ, ದಾಕೊಂಬುದು ದುಡಿದು, ನಿತ್ಯದಿ ದುಡಿದು, ನಿತ್ಯದಿ ದುಡಿದು. ಆ ನಾಗೆ ನಾವತ್ತಿದೆ, ಇದು ನಾವತ್ತು. ಅನ್ನವ, ಅನ್ನವ. ನಾಗುಡಿಸು ನೀಗೆ ದೀರ್ಘ, ನೀ ಡಾಕೊಂಬು do, do ವ, ನೀಡುವ, ಅನ್ನವ ನೀಡುವ. ರೈ, ರಾಯತ್ವ ರೇ ಇದೆ, ಐವತ್ತಿದೆ, ರೈ ಅಂತ ಓದಬೇಕು. ರೈತಗೆ ಮಾ ಇಲ್ಲಿ ಮಾ ಡಾಕೊಂಬುಡು ವೆ, ಮಾಡುವೆ ವಂದನೆ. ಯಾವ್ದಾದ್ರು ಅಕ್ಷರ ನಿಮಗೆ ಓದೋದಕ್ಕೆ ಬರಲ್ಲ ಅಂದರೆ ಆಗ ನೀವು ಆ ಅಕ್ಷರದ ಕಾಗುಣಿತನ ಬರಿಬೇಕು. ಅಲ್ಲಿ ಓದಿದಾಗ ನಿಮಗೆ ಆ ಅಕ್ಷರ ಸಿಗುತ್ತೆ, ಅದನ್ನು ಹೇಗೆ ಪ್ರೊನೌನ್ಸ್ ಮಾಡಬೇಕು ಅಂತ ಗೊತ್ತಾಗುತ್ತೆ. ಫಾರ್ ಎಕ್ಸಾಂಪಲ್, ಇದು ಯಾವ ಅಕ್ಷರ ಅಂತ ನಿಮಗೆ ಗೊತ್ತಾಗಲ್ಲ. ಸೊ ಆಗೇನು ಮಾಡಬೇಕು, ಇದು ರಾ ಅಕ್ಷರ ಅಲ್ವಾ? ಸೊ ರಾ ಅಕ್ಷರದ ಕಾಗುಣಿತನ ಬರೆಯೋಣ. ರಾ, ರಾ, ರಿ, ರೀ, ರು, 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 ರೇ, ರೇ, ರೈ. ಸೊ ಇಲ್ಲಿ ಬಂತಲ್ವಾ, ಇಲ್ಲಿ ಯಾವ ಅಕ್ಷರ ಇದು? ರೈ. ಇಲ್ಲಿ ಹೇಗೆ ಪ್ರೊನೌನ್ಸ್ ಮಾಡಬೇಕು ಅಂತ ಗೊತ್ತಾಯಿತು. ಸೊ ಇದು ರೈ ತ ಗೆ, ರೈತಗೆ. ನಿತ್ಯದಿ ದುಡಿದು ಅನ್ನವ ನೀಡುವ ರೈತಗೆ ಮಾಡುವೆ ವಂದನೆ. ಅಂದರೆ ದಿನನಿತ್ಯ ಹೊಲದಲ್ಲಿ ಕೆಲಸ ಮಾಡಿ ನಮಗೆಲ್ಲ ಅನ್ನ ಅನ್ನ ಆಹಾರವನ್ನು ನೀಡ್ತಿರೋ ರೈತನಿಗೆ ನಾವು thanks ಹೇಳಬೇಕು.
ನೀವು ಈ ಚಿತ್ರದಲ್ಲಿ ನೋಡ್ತಾ ಇರ್ಬೋದು, ರೈತರು ಎತ್ತುಗಳನ್ನ ಕಟ್ಕೊಂಡು ವ್ಯವಸಾಯ ಮಾಡ್ತಾ ಇದ್ದಾರೆ. ಸೊ ದಿನನಿತ್ಯ ನಮಗಾಗಿ ಆಹಾರ ಬೆಳೆಗಳನ್ನ ಬೆಳೆದು ನಮಗೋಸ್ಕರ ಕೊಡ್ತಾ ಇರುವಂತಹ ರೈತರಿಗೆ ನಾವು thanks ಹೇಳಬೇಕು. ನೆಕ್ಸ್ಟ್, ನ ಇಲ್ಲಿ ನ ಡಾಗುಡಿಸು ಡಿ ನ ನಾಡಿನ ನಾಡಿನ ರಾ ಕ್ಷ ನಾಯತ್ವ ನೆ ರಕ್ಷಣೆ ನಾಡಿನ ರಕ್ಷಣೆ. ನಾಗುಡಿಸು ನೀ ತಾಗೆ ಯಾವತ್ತು. ಈ ಒತ್ತಕ್ಷರಗಳನ್ನ ಕಲ್ತ್ಕೊಂಡಿದ್ರೆ ನೀವು ಸಡನ್ ಆಗಿ ಹೇಳ್ಬೋದು ಇದು ಯಾವತ್ತು ಅಂತ. ಸೊ ಒತ್ತಕ್ಷರ, ವರ್ಣಮಾಲೆ, ಕಾಗುಣಿತ ಈ ಮೂರನ್ನು ಚೆನ್ನಾಗಿ ಕಲ್ತ್ಕೋಬೇಕು. ನಿತ್ಯದಿ ಮಾಯಿಲಿ ಮಾ ಡಾಕೊಂಬುಡು ವಾ ಮಾಡುವ ನಿತ್ಯದಿ ಮಾಡುವ ಯೋಧಗೆ ಯಾ ಓತ್ವನ್ ದೀರ್ಘ, ಇದು ಯಾವ ಓತ್ವ ದೀರ್ಘ ಇದೆ. ಸೊ ಯಾವತ್ವನ್ ದೀರ್ಘ ಮಹಾಪ್ರಾಣ ಧ ಗಾಯಿತ್ವ ಗೆ ಯೋಧಗೆ ಮಾಡುವೆ ಮ ಇಲ್ಲಿ ಮ ಡಾಕೊಂಬುಡು ವಾಯಿತ್ವ ವೇ ಮಾಡುವೆ ವಂದನೆ. ನಾಡಿನ ರಕ್ಷಣೆ ನಿತ್ಯದಿ ಮಾಡುವ ಯೋಧಗೆ ಮಾಡುವೆ ವಂದನೆ. ಅಂದರೆ ನಮ್ಮ ದೇಶನ ಕಾಯೋದಕ್ಕೋಸ್ಕರ ಬಾರ್ಡರ್ಗಳಲ್ಲಿ ಸೈನಿಕರು ತಮ್ಮ ಜೀವನ ಜೀವ ಎರಡನ್ನೂ ಒತ್ತೆ ಇಟ್ಟು ಕಾಯ್ತಾ ಇರ್ತಾರೆ. ನಮಗೋಸ್ಕರ ಅವರು ದಿನನಿತ್ಯ, ಅಂದರೆ ನಮ್ಮ ರಕ್ಷಣೆಗೋಸ್ಕರ ದಿನನಿತ್ಯ ಗಡಿಯನ್ನು ಕಾಯುವ ಯೋಧಗೆ ಅಂದರೆ ಸೈನಿಕರಿಗೆ thanks ಹೇಳ್ತಾ ಇದ್ದೀವಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.